ಅರಿಶಿನದ ಹಸಿಮೈ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಮದುವೆಯ ಪ್ರಮುಖ ಶಾಸ್ತ್ರಗಳಲ್ಲಿ ಒಂದಾದ ಅರಿಶಿನ ಶಾಸ್ತ್ರದ ಪ್ರಾಮುಖ್ಯತೆ ಕುರಿತಾದ ಒಂದು ಕವನ. ರೋಗಗಳಿಗೆ ಧನ್ವಂತರಿಯಾಗಿ ದೇವಿ ದೇವತೆಗಳ ಪ್ರಿಯವಾದ ಈ ಅರಿಶಿನದ ಮಹತ್ವದ ಕುರಿತಾದ ಒಂದು ಪುಟ್ಟ ಕವನ, ಅರಿಶಿನದ ಹಸಿಮೈ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಅರಿಶಿನದ ಹಸಿಮೈ, ಅರಿಶಿನದ ಹಸಿಮೈ. ಈ ನನ್ನ ಕವನ ವಾಚನವನ್ನು ಇಷ್ಟಪಟ್ಟವರು ಈ ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ಕವನದ ಮನೆಯನ್ನು ಪ್ರೋತ್ಸಾಹಿಸಿ, ಬೆಳೆಸಿ ಸ್ನೇಹಿತರೆ. ಅರಿಶಿನದ ಹಸಿಮೈ. ಅಲ್ಲಿ ಅರಳಿದ ಪ್ರಕೃತಿ ತಾನೇ ತಾನಾಗಿ ನಗುತ್ತಿತ್ತು, ಅಲ್ಲಿ ಅರಳಿದ ಪ್ರಕೃತಿ ತಾನೇ ತಾನಾಗಿ ನಗುತ್ತಿತ್ತು. ಆ ಮನೆಯಲ್ಲಿ ಸಡಗರದ ಹಬ್ಬದ ಸಂಭ್ರಮವಿತ್ತು, ಆ ಮನೆಯಲ್ಲಿ ಸಡಗರದ ಸಂಭ್ರಮವಿತ್ತು. ಮನೆಯ ಸುತ್ತ ಮಾವಿನ ತೋರಣ, ಮನೆಯ ಸುತ್ತ ಮಾವಿನ ತೋರಣ ಹಾಕಿದ್ದರು, ಮನೆಯ ಎದುರು ಸುಂದರ ಶಾಮಿಯಾನ. ಮನೆಯ ಸುತ್ತ ಮಾವಿನ ತೋರಣ ಹಾಕಿದ್ದರು, ಮನೆಯ ಎದುರು ಸುಂದರ ಶಾಮಿಯಾನ. ಆ ಮನೆಯ ಮಗನ ಮದುವೆಯ ಗಡಿಬಿಡಿ, ಆ ಮಗನ ಮದುವೆಯ ಗಡಿಬಿಡಿ. ಸಂಬಂಧಿಕರು ಸ್ನೇಹಿತರೆಲ್ಲ ಬಂದು ಸೇರಿದ್ದರು, ಸಂಬಂಧಿಕರು ಸ್ನೇಹಿತರೆಲ್ಲ ಬಂದು ಸೇರಿದ್ದರು. ಇನ್ನೇನು 2 ದಿನಗಳಲ್ಲಿ ಮದುವೆ, ಇನ್ನೇನು 2 ದಿನಗಳಲ್ಲಿ ಮದುವೆ. ಪ್ರಾರಂಭ ಶಾಸ್ತ್ರಗಳು ಹಿರಿಯರ ಸಮ್ಮುಖವೇ. ಇನ್ನೇನು 2 ದಿನಗಳಲ್ಲಿ ಮದುವೆ, ಪ್ರಾರಂಭ ಶಾಸ್ತ್ರಗಳು ಹಿರಿಯರ ಸಮ್ಮುಖವೇ. ದೇವರ ಪೂಜೆಯಿಂದ ಹೊಸ ಜೀವನದ ಹೊಸ ಅಧ್ಯಾಯ ಶುರು, ದೇವರ ಪೂಜೆಯಿಂದ ಜೀವನದ ಹೊಸ ಅಧ್ಯಾಯ ಶುರು. ಹುಡುಗನ ಮದುವೆಯ ಕಳೆಯಿತ್ತು ಜೋರು. ದೇವರ ಪೂಜೆಯಿಂದ ಹೊಸ ಜೀವನದ ಅಧ್ಯಾಯ ಶುರು. ಹುಡುಗನ ಮುಖದಲ್ಲಿ ಮದುವೆಯ ಕಳೆಯಿತ್ತು ಜೋರು. ತಾ ಮೆಚ್ಚಿದ ಹುಡುಗಿ ಅವನ ಜೀವನಕ್ಕೆ ಬಂದು, ತಾ ಮೆಚ್ಚಿದ ಹುಡುಗಿ ಅವನ ಜೀವನಕ್ಕೆ ಬಂದು, ಮದುವೆಯ ಮೊದಲ ಹೆಜ್ಜೆ ಇವರು ಇಡುತ್ತಿವರು ಇಂದು. ತಾ ಮೆಚ್ಚಿದ ಹುಡುಗಿ ಅವನ ಜೀವನಕ್ಕೆ ಬಂದು, ಮದುವೆಯ ಮೊದಲ ಹೆಜ್ಜೆ ಇವರು ಇಡುತ್ತಿವರು ಇಂದು. ಆ ದಿನದ ಸಂಭ್ರಮ ಹೇಳಲಾಗದು ಶಬ್ದಗಳಲ್ಲಿ ಎಂದು, ಆ ದಿನದ ಸಂಭ್ರಮ ಶಬ್ದಗಳಲ್ಲಿ ಹೇಳಲಾಗದು ಎಂದು. ಪಂಚಮುತ್ತೈದೆಯರು ಸೇರಿ ನವಧಾನ್ಯಗಳ ತಂದು, ಪಂಚಮುತ್ತೈದೆಯರು ಸೇರಿ ನವಧಾನ್ಯಗಳ ತಂದು, ಹುಡುಗನ ಜೊತೆ ಸೇರಿ ಒನಕೆ ಪೂಜೆಯನ್ನು ಮಾಡಿ. ಪಂಚಮುತ್ತೈದೆಯರು ಸೇರಿ ನವಧಾನ್ಯಗಳ ತಂದು, ಹುಡುಗನ ಜೊತೆ ಸೇರಿ ಒನಕೆ ಪೂಜೆಯನ್ನು ಮಾಡಿ. ಮಂಗಳ ಗೀತೆ ಹಾಡುತ್ತಾ ಒನಕೆಯಲ್ಲಿ ನವಧಾನ್ಯಗಳ ಕುಟ್ಟಿ ಕುಟ್ಟಿ, ಮಂಗಳ ಗೀತೆಯನ್ನು ಹಾಡುತ್ತಾ ಒನಕೆಯಲ್ಲಿ ನವಧಾನ್ಯಗಳ ಕುಟ್ಟಿ ಕುಟ್ಟಿ, ನವಧಾನ್ಯಗಳು ಸಮೃದ್ಧಿಯ ಸಂಕೇತವಾದರೆ, ನವಧಾನ್ಯಗಳು ಸಮೃದ್ಧಿಯ ಸಂಕೇತವಾದರೆ, ಇಂದು ಇದು ಒನಕೆಯಲ್ಲಿ ಕುಟ್ಟಿ ಕುಟ್ಟಿ ಹುಡುಗನ ಬದುಕು ಹಸನಾಗಲಿ ಎಂದು ಹಾರೈಸಿದರೆ, ನವಧಾನ್ಯಗಳು ಸಮೃದ್ಧಿಯ ಸಂಕೇತವಾದರೆ, ಇದು ಒನಕೆಯಲ್ಲಿ ಕುಟ್ಟಿ ಕುಟ್ಟಿ ಹುಡುಗನ ಬದುಕು ಹಸನಾಗಲಿ ಎಂದು ಹಾರೈಸಿದರೆ. ಹಾಗೆ ನಡೆಯುತ್ತಾ ಸಾಗುವುದು ಮನೆಯ ಸಂಪ್ರದಾಯಗಳು, ಹಾಗೆ ನಡೆಯುತ್ತಾ ಸಾಗುವುದು ಮನೆಯ ಮದುವೆ ಸಂಪ್ರದಾಯಗಳು. ಖುಷಿ ಖುಷಿಯು ಎಲ್ಲೆಯನ್ನು ಒಡೆಯುತ್ತಿದೆ ಮನಸ್ಸುಗಳು, ಖುಷಿಯ ಎಲ್ಲೆಯನ್ನು ಒಡೆಯುತ್ತಿದೆ ಈ ಮನಸ್ಸುಗಳು. ಮನೆಯ ಪ್ರಾಂಗಣದಿ ಅರಿಶಿನ ಸ್ನಾನಕ್ಕಾಗಿ ಸುಂದರ ಮಂಟಪವ ಮಾಡಿ, ಮನೆಯ ಪ್ರಾಂಗಣದಿ ಅರಿಶಿನ ಸ್ನಾನಕ್ಕಾಗಿ ಸುಂದರ ಮಂಟಪವ ಮಾಡಿ, ಮಾವಿನ ಗಿಡ ಅಥವಾ ಹತ್ತಿ ಗಿಡದ ಸುಂದರ ಮಂಟಪವ ಕಟ್ಟಿ, ಮಾವಿನ ಗಿಡ ಅಥವಾ ಹತ್ತಿ ಗಿಡದ ಎಲೆಗಳ ಸುಂದರ ಮಂಟಪವ ಕಟ್ಟಿ, ಹುಡುಗ ಕುಳ್ಳುವ ಜಾಗದಲ್ಲಿ ಸುಂದರ ರಂಗೋಲಿಯ ಚಿತ್ರಣವನ್ನು ಇಟ್ಟಿ, ಹುಡುಗ ಕುಳ್ಳುವ ಜಾಗದಲ್ಲಿ ರಂಗೋಲಿಯ ಸುಂದರ ಚಿತ್ರಣವನ್ನು ಇಟ್ಟಿ, ಸುಂದರ ಅಲಂಕಾರಗಳನ್ನು ಮಾಡಿ ಸಪ್ತ ಸ್ವರಗಳನ್ನು ನುಡಿಸಿಟ್ಟಿ. ಹುಡುಗ ಕುಳ್ಳುವ ಜಾಗದಲ್ಲಿ ಸುಂದರ ರಂಗೋಲಿಯ ಚಿತ್ರಣವನ್ನು ಇಟ್ಟಿ, ಸುಂದರ ಅಲಂಕಾರಗಳನ್ನು ಮಾಡಿ ಸಪ್ತ ಸ್ವರಗಳನ್ನು ನುಡಿಸಿಟ್ಟಿ. ಪಂಚಮುತ್ತೈದೆಯರು ಹುಡುಗನ ಕರೆತಂದು ಆ ಮಂಟಪದಲ್ಲಿ ಕೊಳ್ಳಿರಿಸಿ, ಪಂಚಮುತ್ತೈದೆಯರು ಹುಡುಗನ ಕರೆತಂದು ಆ ಮಂಟಪದಲ್ಲಿ ಕೊಳ್ಳಿರಿಸಿ, ಮಂಗಳ ಪೂಜೆಗಳನ್ನು ಮಾಡಿ ಶುಭವಾಗಲು ಎಂದು ಹರಸಿ. ಪಂಚಮುತ್ತೈದೆಯರು ಹುಡುಗನ ಕರೆತಂದು ಆ ಮಂಟಪದಲ್ಲಿ ಕುಳ್ಳಿರಿಸಿ, ಮಂಗಳ ಪೂಜೆಗಳನ್ನು ಮಾಡಿ ಶುಭವಾಗಲಿ ಎಂದು ಹಾರೈಸಿ. ಮೈಗೆ ಅರಿಶಿನವ ಹಚ್ಚುತಿಹರು ಕೆನ್ನೆ ಬೆನ್ನಿಗೆ ಹಚ್ಚುತ್ತಾ, ಪಂಚಮುತ್ತೈದೆಯರು ಹುಡುಗನ ಕರೆತಂದು ಆ ಮಂಟಪದಲ್ಲಿ ಕೊಳ್ಳಿರಿಸಿ, ಮಂಗಳ ಪೂಜೆಯನ್ನು ಮಾಡಿ ಶುಭವಾಗಲಿ ಎಂದು ಹಾರೈಸಿ. ಮೈಗೆ ಅರಿಶಿನವನ್ನು ಹಚ್ಚಿಹರು ಕೆನ್ನೆ ಬೆನ್ನಿಗೆ ಹಚ್ಚುತ್ತಾ, ಮೈಗೆ ಅರಿಶಿನವನ್ನು ಹಚ್ಚಿಹರು ಕೆನ್ನೆ ಬೆನ್ನಿಗೆ ಹಚ್ಚುತ್ತಾ, ಬಂದ ಸ್ನೇಹಿತ ಸಂಬಂಧಿಕರೆಲ್ಲ ಅರಿಶಿನವ ಬಡಿಯುತ್ತಾ, ಬಂದ ಸ್ನೇಹಿತ ಸಂಬಂಧಿಕರೆಲ್ಲ ಅರಿಶಿನವ ಬಡಿಯುತ್ತಾ. ಪಂಚಮುತ್ತೈದೆಯರು ದೀಪ ಬೆಳಗಿ ಬಿಸಿ ನೀರ ಸ್ನಾನ ಮಾಡಿಸುತ್ತಿದ್ದರೆ, ಪಂಚಮುತ್ತೈದೆಯರು ದೀಪ ಬೆಳಗಿ ಬಿಸಿ ನೀರ ಸ್ನಾನವನ್ನು ಹುಡುಗನಿಗೆ ಮಾಡಿಸುತ್ತಿದ್ದರೆ, ಆ ಕ್ಷಣಕ್ಕೆ ಹುಡುಗನ ಅರಿಶಿನದ ಮೈ ಹೊಳೆಯುತ್ತಿತ್ತು, ಅರಿಶಿನ ಸ್ನಾನ ನಡೆಯುತ್ತಿದ್ದರೆ. ಪಂಚಮುತ್ತೈದೆಯರು ದೀಪ ಬೆಳಗಿ ಬಿಸಿ ನೀರ ಸ್ನಾನವನ್ನು ಹುಡುಗನಿಗೆ ಮಾಡಿಸುತ್ತಿದ್ದರೆ, ಆ ಕ್ಷಣಕ್ಕೆ ಹುಡುಗನ ಅರಿಶಿನದ ಮೈ ಹೊಳೆಯುತ್ತಿತ್ತು, ಅರಿಶಿನ ಸ್ನಾನ ನಡೆಯುತ್ತಿದ್ದರೆ. ಮದುವೆ ಶಾಸ್ತ್ರದಲ್ಲಿ ಮಹತ್ವದ ಹೆಜ್ಜೆ, ಮದುವೆಯ ಶಾಸ್ತ್ರಗಳಲ್ಲಿ ಮಹತ್ವದ ಹೆಜ್ಜೆ, ಅರಿಶಿನ ಶಾಸ್ತ್ರದ ಮಂಗಳಕರ ಗಳಿಗೆ, ಅರಿಶಿನ ಶಾಸ್ತ್ರದ ಮಂಗಳಕರ ಗಳಿಗೆ. ಅರಿಶಿನ ಸ್ನಾನವಾದ ನಂತರ ಹುಡುಗನಿಗೆ ಮದುವೆಯ ಕಂಕಣವನ್ನು ಕಟ್ಟಿ, ಅರಿಶಿನ ಸ್ನಾನವಾದ ನಂತರ ಹುಡುಗನಿಗೆ ಮದುವೆಯ ಕಂಕಣವನ್ನು ಕಟ್ಟಿ, ಹಸಿ ಅರಿಶಿಣದ ಮೈ ಹುಡುಗ ನೀ ಹೊರಗಡೆ ಹೋಗಬಾರದೆಂದು ಕಟ್ಟಲೆ ಇಟ್ಟಿ, ಹಸಿ ಅರಿಶಿಣದ ಮೈ ಹುಡುಗ ನೀ ಹೊರಗಡೆ ಹೋಗಬಾರದೆಂದು ಕಟ್ಟಲೆ ಇಟ್ಟಿ. ಮದುವೆಯ ಮಂಟಪಕ್ಕೆ ನೇರವಾಗಿ ಹೋಗುವುದು ನೀ ಹೊರಗೆ, ಮದುವೆಯ ಮಂಟಪಕ್ಕೆ ನೇರವಾಗಿ ನೀ ಹೋಗುವುದು ಹೊರಗೆ. ಹಿರಿಯರಿಗೆ ಗೊತ್ತು ಅರಿಶಿನ ಸ್ನಾನದ ರೀತಿ ನೀತಿಗಳಿಗೆ, ಹಿರಿಯರಿಗೆ ಗೊತ್ತು ಅರಿಶಿನ ಸ್ನಾನದ ರೀತಿ ನೀತಿಗಳಿಗೆ.
ಅರಿಶಿನಕ್ಕಿರುವುದು ರೋಗ ನಿವಾರಕ ಶಕ್ತಿ. ಅರಿಶಿನಕ್ಕಿರುವುದು ರೋಗ ನಿವಾರಕ ಶಕ್ತಿ. ನಮ್ಮ ಭಾರತದ ಪ್ರಾಚೀನ ಪರಂಪರೆಗಳಲ್ಲಿ ಅರಿಶಿನಕ್ಕಿರುವುದು ರೋಗ ನಿವಾರಕ ಧನ್ವಂತರಿಯಾಗಿ ಬಳಸುವ ರೀತಿ. ಅರಿಶಿನಕ್ಕಿರುವುದು ರೋಗ ನಿವಾರಕ ಶಕ್ತಿ. ನಮ್ಮ ಭಾರತದ ಪ್ರಾಚೀನ ಪರಂಪರೆಗಳಲ್ಲಿ ಅರಿಶಿನಕ್ಕೆ ರೋಗ ನಿವಾರಕ ಧನ್ವಂತರಿಯಾಗಿ ಬಳಸುವ ರೀತಿ. ಅರಿಶಿನವೆಂಬುದು ಎಲ್ಲ ದೇವ ದೇವತೆಯರು ಪ್ರಿಯರಾದರೆ, ಅರಿಶಿನವೆಂಬುದು ಎಲ್ಲ ದೇವ ದೇವತೆಯರಿಗೂ ಪ್ರಿಯವಾದರೆ, ಮದುವೆಯ ಹಿಂದಿನ ದಿನ ಮದುವೆಯಾಗುವವರು ಆರೋಗ್ಯವಂತರಾಗಲಿ ಎಂದು ಅರಿಶಿನ ಸ್ನಾನ ಮಾಡಿಸಿದರೆ, ಅರಿಶಿನವೆಂಬುದು ಎಲ್ಲ ದೇವ ದೇವತೆಗಳಿಗೆ ಪ್ರಿಯವಾದರೆ, ಮದುವೆಯ ಹಿಂದಿನ ದಿನ ಮದುವೆಯಾಗುವವರು ಆರೋಗ್ಯವಂತರಾಗಿರಲಿ ಎಂದು ಅರಿಶಿನ ಸ್ನಾನ ಮಾಡಿಸಿದರೆ, ಮರುದಿನ ಭಾವ ಕಟ್ಟಿದ ಬಾಸಿಂಗ ಜೊತೆ ಮದುಮಗನ ಮದುವೆ, ಮರುದಿನ ಭಾವ ಕಟ್ಟಿದ ಬಾಸಿಂಗ ಜೊತೆ ಮದುಮಗನ ಮದುವೆ. ಈಗೀಗ ಈ ಅರಿಶಿನ ಶಾಸ್ತ್ರವೆಂಬುದು ಹಳದಿ ಶಾಸ್ತ್ರವೆಂದು ಖ್ಯಾತಿಯೇ. ಮರುದಿನ ಭಾವ ಕಟ್ಟಿದ ಬಾಸಿಂಗದ ಜೊತೆ ಮದುಮಗನ ಮದುವೆ. ಈಗೀಗ ಈ ಅರಿಶಿನ ಶಾಸ್ತ್ರವೆಂಬುದು ಹಳದಿ ಶಾಸ್ತ್ರವೆಂದು ಖ್ಯಾತಿಯೇ. ಮದುವೆ ಎಲ್ಲ ಶಾಸ್ತ್ರಗಳಂತೆ ಇದು ಇಂದಿಗೆ ಆಡಂಬರವಾದರೆ, ಮದುವೆಯ ಎಲ್ಲ ಶಾಸ್ತ್ರಗಳಂತೆ ಈ ಹಳದಿ ಶಾಸ್ತ್ರವು ಇಂದು ಆಡಂಬರವಾದರೆ, ಉಳಿಯಲಿ ಈ ನಮ್ಮ ಭಾರತೀಯ ಪ್ರಾಚೀನ ಸಂಸ್ಕೃತಿ ಎಲ್ಲರ ಮನೆ ಮನಗಳಲ್ಲಿ. ಮದುವೆಯ ಎಲ್ಲ ಶಾಸ್ತ್ರಗಳಂತೆ ಈ ಹಳದಿ ಸಂಸ್ಕೃತಿ ಇಂದು ಆಡಂಬರವಾದರೆ, ಉಳಿಯಲಿ ನಮ್ಮ ಭಾರತೀಯ ಸಂಸ್ಕೃತಿ ಎಲ್ಲರ ಮನೆ ಮನಗಳಲ್ಲಿ. ಅರಿಶಿನದ ಹಸಿಮೈ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ನಮಸ್ಕಾರ, ವಂದನೆಗಳು.